ಲೋಕಸಭೆಯಲ್ಲಿ ಕಲರ್ ಸ್ಮೋಕ್ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಹಾಗೆ ವಿಪಕ್ಷಗಳ ನಡುವೆ ರಾಜಕೀಯ ಜಿದ್ದಾಜಿದ್ದಿಗೆ ಇದೊಂದು ಅಸ್ತ್ರ ಕೊಟ್ಟಂತಾಗಿದೆ. ಲೋಕಸಭೆಯಲ್ಲಿ ಈ ವಿಚಾರವಾಗಿ ಇವತ್ತು ದೊಡ್ಡ ಮಟ್ಟದ ಪ್ರತಿಭಟನೆ ನಡೆದಿದ್ದು, ವಿಪಕ್ಷದ ನಲವತ್ತೊಂಬತ್ತು ಸದಸ್ಯರನ್ನ ಇವತ್ತೂ ಕೂಡ ಅಮಾನತು ಮಾಡಲಾಗಿದೆ. ಅಲ್ಲಿಗೆ ಉಭಯ ಸದನಗಳಿಂದ ಸುಮಾರು ನೂರ ನಲವತ್ತೊಂದು ಸಂಸದರನ್ನ ಅಮಾನತು ಮಾಡಿದಂತಾಗಿದೆ. ಸೊ ಇದು ಕಾಂಗ್ರೆಸ್ ಬಿಜೆಪಿ ವಿರುದ್ಧ ಕೆರಳುವಂತೆ ಮಾಡಿದೆ.
ಲೋಕಸಭೆಯಲ್ಲಿ ಕಲರ್ ಸ್ಮೋಕ್ ಹಾಕಿದ ಪ್ರಕರಣದಲ್ಲಿ ಬಿಜೆಪಿ ಹಾಗೂ ವಿಪಕ್ಷಗಳ ರಾಜಕೀಯ ಸಮರ ದಿನ ದಿನಕ್ಕೂ ಜೋರಾಗ್ತಿದೆ. ಬಿಜೆಪಿ ವಿರುದ್ಧ ಭದ್ರತಾ ವೈಫಲ್ಯದ ಬಾಣ ಬಿಡ್ತಿರುವ ಕಾಂಗ್ರೆಸ್ ಹಾಗೂ ಇತರೆ ಪಕ್ಷದ ಸಂಸದರು ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲೂ ಇದೇ ವಿಷಯವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಕಾಲು ಕೆರೆದು ನಿಂತಿವೆ. ಇಂಥ ಬೆಳವಣಿಗೆ ನಡುವೆ ಲೋಕಸಭೆ ಹಾಗೂ ರಾಜ್ಯಸಭೆಯಲ್ಲಿ ಸಂಸದರ ವಿರುದ್ಧ ಅಮಾನತು ಅಸ್ತ್ರ ಹೂಡಿದ್ದು, ಈವರೆಗೂ ಉಭಯ ಸದನಗಳಲ್ಲಿ ನೂರ ನಲವತ್ತೊಂದು ಸಂಸದರು ಅಮಾನತಾಗಿದ್ದಾರೆ. ಲೋಕಸಭೆಯಲ್ಲಿ ಕಲಾಪದ ನಡುವೆ ಪ್ರತಿಭಟನೆ ಮಾಡಿದ್ದಕ್ಕೆ ಇಂದು ಒಂದೇ ದಿನ ನಲವತ್ತೊಂಬತ್ತು ಸಂಸದರು ಅಮಾನತಾಗಿದ್ದಾರೆ. ಮನೀಶ್ ತಿವಾರಿ, ಡಿಂಪಲ್ ಯಾದವ್, ಸುಪ್ರಿಯಾ ಸುಳೆ, ಡ್ಯಾನಿಶ್ ಅಲಿ, ಕಾರ್ತಿ ಚಿದಂಬರಂ, ಶಶಿ ತರೂರ್, ಫಾರೂಕ್ ಅಬ್ದುಲ್ಲಾ ಸೇರಿ ನಲವತ್ತೊಂಬತ್ತು ಸಂಸದರು ಚಳಿಗಾಲದ ಅಧಿವೇಶನ ಮುಗಿಯುವವರೆಗೂ ಅಮಾನತಾಗಿದ್ದಾರೆ. ಸಂಸದರ ಅಮಾನತಿಗೆ ಕಾಂಗ್ರೆಸ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿತು. ಸಂಸತ್ ಆವರಣದ ಗಾಂಧಿ ಪ್ರತಿಮೆ ಬಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಸೇರಿ ಹಲವು ನಾಯಕರು ಮೋದಿ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ್ರು. ಬಿಜೆಪಿ ವಿರುದ್ಧ ಕಿಡಿಕಾರಿದ ಕಾಂಗ್ರೆಸ್ ಸಂಸದ ಶಶಿ ತರೂರ್ ಭದ್ರತಾ ಲೋಪದ ಬಗ್ಗೆ ಪ್ರಶ್ನೆ ಮಾಡಿ ಪ್ರತಿಭಟನೆ ಮಾಡಿದ್ದಕ್ಕೆ ಅಮಾನತು ಮಾಡಿದ್ದಾರೆ ಅಂತ ಗರಂ ಆದ್ರು.
Has been violated by the Home Minister not coming to the House to A, talk about what he's been telling the media outside, and secondly, to initiate a discussion, which would have been the right thing to do. Neither of which has happened. Then when opposition protested that, demanding it, they were suspended.
ಇತ್ತ ಸಮಾಜವಾದಿ ಪಕ್ಷದ ಸಂಸದೆ ಡಿಂಪಲ್ ಯಾದವ್ ಮಾತನಾಡಿ ಪ್ರಜಾಪ್ರಭುತ್ವದಲ್ಲಿ ಇದೊಂದು ದೌರ್ಭಾಗ್ಯ ಅಂತ ಕಿಡಿಕಾರಿದ್ರು.
आज लगभग चालीस एमपी, चालीस से ज़्यादा एमपी सस्पेंड हुए हैं और कल भी लगभग राज्यसभा और लोकसभा को मिला के अस्सी से ज़्यादा एमपी सस्पेंड हुए हैं। ये बहुत ही दुर्भाग्यपूर्ण है एक डेमोक्रेसी सेटअप के लिए। जो वातावरण अब हम देख रहे हैं, जहां हम अपनी बात नहीं रख पा रहे हैं संसद में, तो मैं समझती हूँ कि यह total failure of the government है। अगर गवर्नमेंट ने इतने सारे एमपीज को सस्पेंड किया है, it is ultimately the failure of the government.
Ma'am, आज क्या वजह रही, क्या हुआ था आज exact?
We just wanted कि होम मिनिस्टर साहब आएँ और जो तेरह दिसंबर को जो घटना हुई है उस पर बात करें और सांसदों की बात सुने।
ವಿಪಕ್ಷಗಳು ಸರ್ಕಾರವನ್ನ ಉರುಳಿಸುವ ಪ್ರಯತ್ನ ಮಾಡ್ತಿವೆ. ಇತ್ತ ಬಿಜೆಪಿ ಸಂಸದೀಯ ಮಂಡಳಿ ಸಭೆಯಲ್ಲಿ ವಿಪಕ್ಷಗಳ ವಿರುದ್ಧ ಪ್ರಧಾನಿ ನರೇಂದ್ರ ಮೋದಿ ಗುಡುಗಿದ್ದಾರೆ. ಪ್ರತಿಪಕ್ಷಗಳು ಭದ್ರತೆ ನಿಯಮ ಉಲ್ಲಂಘಿಸಿರುವ ಆರೋಪಗಳ ಪರ ಇವೆ. ವಿಪಕ್ಷಗಳು ಸರ್ಕಾರವನ್ನ ಉರುಳಿಸುವ ಪ್ರಯತ್ನ ಮಾಡ್ತಿವೆ ಅಂತ ಬಿಜೆಪಿ ಸಂಸದೀಯ ಮಂಡಳಿ ಸಭೆಯಲ್ಲಿ ಪ್ರಧಾನಿ ಹೇಳಿದ್ದಾರೆ. ಬಿಜೆಪಿ ಸಂಸದೀಯ ಮಂಡಳಿ ಸಭೆ ಮುಗಿಯುತ್ತಿದ್ದಂತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೂಡ ಇದೇ ಆರೋಪ ಮಾಡಿದ್ದಾರೆ.
जो आज कुछ लोग मिल रहे हैं दिल्ली में अलायंस के नाम पे, उनके बारे में भी, तो उनका मकसद ये है कि इस सरकार को उखाड़ के फेंक देना। हमारे जो हम सब जो बैठे हैं, तो हम लोगों को कहा, हमारा विचार है मेक भारत, भारत का भविष्य उज्जवल बनाना, ये हमारा उज्जवल भविष्य का।
ಸದ್ಯ ಲೋಕಸಭೆಯಲ್ಲಿ ಕಲರ್ ಸ್ಮೋಕ್ ದಾಳಿ ಪ್ರಕರಣ ವಿಪಕ್ಷಗಳಿಗೆ ಬ್ರಹ್ಮಾಸ್ತ್ರ ಸಿಕ್ಕಂತೆ ಆಗಿದೆ. ಇದೇ ಅಸ್ತ್ರದೊಂದಿಗೆ ಉಭಯ ಸದನಗಳಲ್ಲಿ ವಿಪಕ್ಷಗಳು ಪ್ರತಿಭಟನೆ ಮಾಡೋಕೆ ಮುಂದಾಗಿದ್ರೆ ಸಂಸದರು ಅಮಾನತಾಗಿ ಹೊರಗೆ ಬರ್ತಿದ್ದಾರೆ. Bureau report, T V nine.